ಏನಿದು SCO ಒಕ್ಕೂಟ? SCO ವೇದಿಕೆಯಿಂದ ಈ ಮೂರು ಬಲಾಢ್ಯ ರಾಷ್ಟ್ರಗಳು ಜಗತ್ತಿಗೆ ನೀಡಿದ ಸಂದೇಶ ಏನು? ಟ್ರಂಪ್ ಅಣ್ಣನ ನಿದ್ದೆಗೆಡಿಸಿದ Modi Putin inside car talk. SCO ಸಮ್ಮಿಟ್ನಲ್ಲಿ ಪಾಕಿಸ್ತಾನಕ್ಕೆ ಆದ ಮುಖಭಂಗವೇನು? RIC ಒಕ್ಕೂಟ ಮತ್ತೆ ಮುನ್ನೆಲೆಗೆ ಬರುತ್ತಾ? ರಷ್ಯಾ, ಭಾರತ, ಚೀನಾದ ನಡುವಿನ ಸಂಬಂಧ ಇನ್ನಷ್ಟು ಗಟ್ಟಿಯಾಗುತ್ತಾ? ಭಾರತ ಮತ್ತೆ ಚೀನಾದ ಸಖ್ಯ ಮಾಡಲು ಚೀನಾ ಅಧ್ಯಕ್ಷರ ಆ ಒಂದು ಪತ್ರ ಕಾರಣವೇ? ಸ್ನೇಹಿತರೆ, 3 ವಾರಗಳ ಹಿಂದೆ ನಮ್ಮ Ritam Kannadaದಲ್ಲಿ ಟ್ರಂಪಣ್ಣನಿಗೆ ಸೆಡ್ಡು ಹೊಡೆಯಲು ಆ ಮೂರು ರಾಷ್ಟ್ರಗಳು ಒಂದಾಗುತ್ತಾ ಎನ್ನುವಂತಹ ವಿಚಾರದ ಬಗ್ಗೆ ನಾವೊಂದು ವಿಡಿಯೋ ಮಾಡಿದ್ದೆವು. ಇವತ್ತು ನಾವದರ ಮುಂದುವರೆದ ಭಾಗವನ್ನ ಮಾಡ್ತಾ ಇದ್ದೇವೆ. ಈ ವಿಡಿಯೋವನ್ನ ಕೊನೆಯ ತನಕ ನೋಡಿ. ಅಮೆರಿಕಾದ ಟ್ಯಾರಿಫ್ ಅಧ್ಯಕ್ಷ ಎಂದೇ ಪ್ರಖ್ಯಾತರಾಗಿರುವ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ಮೇಲೆ ವಿಪರೀತ ಸುಂಕವನ್ನ ಹೇರಿಕೆ ಮಾಡುವ ಸುದ್ದಿಯನ್ನ ಪ್ರಕಟಿಸಿದ ನಂತರ ಜಾಗತಿಕ ರಾಜಕಾರಣದ ಮಗ್ಗಲು ಬದಲಾಗಿದೆ. ಟ್ರಂಪಣ್ಣನ ಟ್ಯಾರಿಫ್ ಬೆದರಿಕೆಗೆ don't care ಅಂದ ಭಾರತದ ಪ್ರಧಾನಿ ನರೇಂದ್ರ ಮೋದಿಯವರನ್ನ ಈಗ ಜಗತ್ತು ನಿಬ್ಬೆರಗಾಗಿ ನೋಡ್ತಾ ಇದೆ. ಇದಕ್ಕೆ ನಿನ್ನೆ ಚೀನಾದ ಟಿಯಾನ್ಜಿನ್ನಲ್ಲಿ ನಡೆದ SCO Shanghai ಸಹಕಾರ ಒಕ್ಕೂಟದ ಸಮ್ಮೇಳನದ ವೇದಿಕೆಯೇ ಸಾಕ್ಷಿ. ಅಂದ ಹಾಗೆ ಏನಿದು SCO ಒಕ್ಕೂಟ ಎಂಬುದರ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿದುಕೊಂಡು ಬರೋಣ. SCO Shanghai corporation organisation ಅನ್ನೋದು ಏಷ್ಯನ್ ಯುರೋಪ್ ರಾಷ್ಟ್ರಗಳ ಒಂದು ಒಕ್ಕೂಟ. ಇದು 2001ರಲ್ಲಿ ರಚನೆಯಾಯಿತು. ಈ ಒಕ್ಕೂಟ ಆರಂಭವಾದಾಗ China, Kazakhstan, Russia, Tajikistan, Uzbekistan ಮತ್ತು ಕಿರ್ಗಿಸ್ತಾನ ರಾಷ್ಟ್ರಗಳು ಸದಸ್ಯ ರಾಷ್ಟ್ರಗಳಾಗಿದ್ದವು. 2017ರಲ್ಲಿ ಇದು ವಿಸ್ತರಣೆಗೊಂಡು ಭಾರತ ಮತ್ತು ಪಾಕಿಸ್ತಾನ ಸೇರಿಕೊಂಡಿತ್ತು. 2023ರಲ್ಲಿ ಇರಾನ್ ಸೇರ್ಪಡೆಗೊಂಡರೆ 2024ರಲ್ಲಿ ಬೆಲಾರಸ್ ಸೇರ್ಪಡೆಯಾಯಿತು. ಇದು ಯುರೋಪಿಯನ್ ರಾಷ್ಟ್ರಗಳು ರಾಜಕೀಯ, ಆರ್ಥಿಕ ಮತ್ತು ಅಂತಾರಾಷ್ಟ್ರೀಯ ಭದ್ರತೆಯ ಕುರಿತು ಪರಸ್ಪರ ಸಹಕಾರ ಮತ್ತು ವ್ಯಾವಹಾರಿಕ ಸಂಬಂಧದ ಅಭಿವೃದ್ಧಿಗಾಗಿ ಸ್ಥಾಪಿಸಲಾದ ಒಕ್ಕೂಟವಾಗಿದೆ. SCO ಸಮ್ಮೇಳನದ ವೇದಿಕೆಯಿಂದ ಈ ಮೂರು ಬಲಾಢ್ಯ ರಾಷ್ಟ್ರಗಳು ಜಗತ್ತಿಗೆ ನೀಡಿದ ಸಂದೇಶ ಏನು? ಆಪರೇಷನ್ ಸಿಂಧೂರದ ಬಳಿಕ ನಡೆದಂತಹ ಭಾರತ ಪಾಕಿಸ್ತಾನದ ನಡುವಿನ ಕದನವನ್ನ ನಿಲ್ಲಿಸಲು ನಾನೇ ಕಾರಣ ಅಂತ ಪದೇ ಪದೇ ಹೇಳ್ತಾ ಇದ್ದಂಥ ಟ್ರಂಪ್ಗೆ ಭಾರತ ಮುಟ್ಟಿ ನೋಡಿಕೊಳ್ಳುವ ಹಾಗೆ ಉತ್ತರವನ್ನ ನೀಡಿತ್ತು. ಆದರೂ ನಾಚಿಕೆ ಇಲ್ಲದೆ ಮತ್ತೆ ಮತ್ತೆ ಅದೇ ಸುಳ್ಳನ್ನ ಟ್ರಂಪನ್ನ ಹೇಳ್ತಾ ಬಂದಿದ್ರು. ಭಾರತ ಯಾವುದಕ್ಕೂ ಬಗ್ಗುತ್ತಾ ಇಲ್ಲ ಅಂತ ಹೇಳಿದಾಗ ಟ್ಯಾರಿಫ್ ಬೆದರಿಕೆಯನ್ನ ಟ್ರಂಪಣ್ಣ ಹಾಕಿದರು. ರಷ್ಯಾದಿಂದ ಕಚ್ಚಾ ತೈಲವನ್ನು ಆಮದು ಮಾಡಿಕೊಳ್ಳುವುದನ್ನು ನಿಲ್ಲಿಸದಿದ್ದರೆ ಸುಂಕವನ್ನು ಇನ್ನಷ್ಟು ಹೇರಿಕೆ ಮಾಡುವುದಾಗಿ ಬೆದರಿಸಿದರು. ಇದಕ್ಕೂ ಭಾರತ ಬಗ್ಗಲಿಲ್ಲ. ಇತ್ತ ಕಡೆ ಚೀನಾ ಕೂಡ ಭಾರತವನ್ನ ಸೂಕ್ಷ್ಮವಾಗಿ ಗಮನಿಸ್ತಾ ಇತ್ತು. ಚೀನಾದ ಅಧ್ಯಕ್ಷ ಭಾರತದ ರಾಷ್ಟ್ರಪತಿಗಳಿಗೆ ಪತ್ರವೊಂದನ್ನು ಬರೆದರು. ಭಾರತ ಕೂಡ ಈ ಪತ್ರಕ್ಕೆ ಸಕಾರಾತ್ಮಕವಾಗಿ ಪ್ರತಿಕ್ರಿಯೆಯನ್ನು ನೀಡಿತ್ತು. ಪರಿಣಾಮ ನಿನ್ನೆಯ SCO ವೇದಿಕೆಯಲ್ಲಿ ಇದೆಲ್ಲವೂ ಗೋಚರಿಸಿತ್ತು. ಹೇಳಿ ಕೇಳಿ ಚೀನಾ, ಭಾರತ, ರಷ್ಯಾ ಈಗ ಜಗತ್ತಿನ ಬಲಾಢ್ಯ ರಾಷ್ಟ್ರಗಳು. ಈ ಮೂರೂ ರಾಷ್ಟ್ರಗಳು ನಿನ್ನೆ SCO ವೇದಿಕೆಯಲ್ಲಿ ಒಟ್ಟಾಗಿ ನಿಂತಿದ್ದು ಜಾಗತಿಕ ರಾಜಕಾರಣದಲ್ಲಿ ಹೊಸ ಟ್ರೆಂಡ್ ಬರೆದ ಹಾಗಿದೆ ಅಂತ ಜಾಗತಿಕ ರಾಜಕೀಯ ತಜ್ಞರ ಅಭಿಪ್ರಾಯ.
ಈ ಮೂಲಕ ಅಮೆರಿಕಕ್ಕೆ ಮಾತ್ರ ಅಲ್ಲ, ಯುರೋಪಿಯನ್ ಒಕ್ಕೂಟ ರಾಷ್ಟ್ರಗಳಿಗೂ ಕೂಡ ಸಂದೇಶವನ್ನು ನೀಡಿದೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಟ್ರಂಪ್ ಅಣ್ಣನ ನಿದ್ದೆಗೆಡಿಸಿತ Modi Putin inside car talk. ಹೌದು, ನಿನ್ನೆ ಸಂಜೆಯ ವೇಳೆಗೆ ಟ್ರಂಪ್ ಅಣ್ಣ ಭಾರತದ ಮೇಲೆ ಮತ್ತೊಮ್ಮೆ ಕಿಡಿಕಾರಿದ ರೀತಿಯ ಪೋಸ್ಟ್ ಹಾಕಿದಾಗ SCO ವೇದಿಕೆ ಮೇಲಿನ ಆ ಒಂದು ಫೋಟೋ ಮತ್ತು Modi Putin inside car talk Trump ಅಣ್ಣನ ನಿದ್ದೆಗೆಡಿಸಿದ ಹಾಗಿದೆ. ಮೋದಿಯವರು ರಷ್ಯಾದ ಅಧ್ಯಕ್ಷ ಪುಟಿನ್ ಅವರ ಕಾರೊಳಗೆ ಕೂತು 40 ನಿಮಿಷಕ್ಕೂ ಹೆಚ್ಚು ಕಾಲ ಮಾತನಾಡಿದ್ದಾರೆ. ಈ ಸುದ್ದಿ ಕೇಳಿ ಟ್ರಂಪ್ ಅಣ್ಣ ಇನ್ನಷ್ಟು ವ್ಯಗ್ರನಾದಂತೆ ಕಾಣ್ತಾ ಇದೆ. ಇದಕ್ಕೆ ಸಾಕ್ಷಿ ಈ ಪೋಸ್ಟ್. ಭಾರತ ಅಮೆರಿಕಾದ ನಡುವಿನ ವ್ಯವಹಾರ ಏಕಮುಖವಾಗಿತ್ತು. ಭಾರತ ಅಮೆರಿಕಾದ ಸರಕುಗಳಿಗೆ ವಿಪರೀತ ಸುಂಕ ಹಾಕ್ತಾ ಇತ್ತು. ಅಮೆರಿಕಾವು ಭಾರತದ ಸರಕುಗಳಿಗೆ ಕಡಿಮೆ ಸುಂಕ ಹಾಕಿತ್ತು. ನಾವೆಷ್ಟೇ ಹೇಳಿದರೂ ಭಾರತ ರಷ್ಯಾದೊಂದಿಗಿನ ವ್ಯವಹಾರವನ್ನು ನಿಲ್ಲಿಸಲಿಲ್ಲ, ಅದಕ್ಕಾಗಿ ಹೆಚ್ಚುವರಿ ಸುಂಕ ವಿಧಿಸಿದ್ದೇವೆ ಅಂತ ಡೊನಾಲ್ಡ್ ಟ್ರಂಪ್ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಪೋಸ್ಟ್ ಮಾಡಿದ್ದಾರೆ. SCO ವೇದಿಕೆಯಲ್ಲಾಯಿತು ಪಾಕಿಸ್ತಾನಕ್ಕೆ ಮುಖಭಂಗ. ಪಾಕಿಸ್ತಾನ ಕೂಡ SCO ಸದಸ್ಯ ರಾಷ್ಟ್ರ. ನಿನ್ನೆಯ ಸಮ್ಮೇಳನದಲ್ಲಿ ಪಾಕಿಸ್ತಾನದ ಪ್ರಧಾನಿ ಶಹಬಾಜ್ ಶರೀಫ್ ಕೂಡ ಉಪಸ್ಥಿತಿಯಲ್ಲಿದ್ದರು. ಅವರ ಎದುರಿನಲ್ಲಿಯೇ ಪಹಲ್ಗಾಮ್ ದಾಳಿಯನ್ನ SCO ಒಕ್ಕೂಟ ಖಂಡಿಸುವ ಮೂಲಕ ಪಾಕಿಸ್ತಾನಕ್ಕೆ ತೀವ್ರ ಮುಖಭಂಗ ಆಗಿದೆ. ಈ ಮೂಲಕ ಭಾರತದ ರಾಜತಾಂತ್ರಿಕತೆಗೆ, ನವ ವಿದೇಶಾಂಗ ನೀತಿಗೆ ಜಯ ಸಿಕ್ಕ ಹಾಗಾಗಿದೆ. RIC ಒಕ್ಕೂಟ ಮತ್ತೆ ಮುನ್ನೆಲೆಗೆ ಬರುತ್ತಾ? ಅಮೆರಿಕಾದ ಸುಂಕ ನೀತಿಗೆ ಯಾವುದು ಅಸಾಧ್ಯ ಅಂತ ಜಾಗತಿಕ ರಾಜಕೀಯ ತಜ್ಞರು ಅಂದುಕೊಂಡಿದ್ದಾರೋ ಅದು ಸಾಧ್ಯವಾಗುತ್ತಾ ಅನ್ನುವಂಥ ಚರ್ಚೆಗಳು ಶುರುವಾಗಿದೆ. ರಷ್ಯಾ, ಭಾರತ ಮತ್ತು ಚೀನಾ ಒಳಗೊಂಡಂತಹ RIC ಅಲಯನ್ಸ್ಗೆ ಟ್ರಂಪ್ ಅಣ್ಣನ ಸುಂಕ ನೀತಿ ಕಾರಣವಾಗಲಿದೆ ಅನ್ನುವಂಥ ವಿಶ್ಲೇಷಣೆಗಳು ಕೇಳಿ ಬರ್ತಾ ಇದೆ. ಈಗ ಅದು ಸಾಕಾರವಾಗುತ್ತಾ ಇದೆ ಅಂತಲೂ ಭಾಸವಾಗುತ್ತಾ ಇದೆ. ಅಂದ ಹಾಗೆ ಈ ಪರಿಕಲ್ಪನೆ ಹೊಸದೇನಲ್ಲ. 2000 ಇಸವಿಯಲ್ಲಿಯೇ RIC ಅಲಯನ್ಸ್ನ ಪ್ರಸ್ತಾಪ ಕೇಳಿ ಬಂದಿತ್ತು. ಚೀನಾ ಆಕ್ರಮಣಕಾರಿ ನೀತಿಯಿಂದಾಗಿ ಅದು ಸಾಧ್ಯವಾಗಿರಲಿಲ್ಲ. ಈಗ ಮತ್ತೆ RIC alliance ರಚನೆಯ ಮುನ್ನುಡಿಗೆ ಟ್ರಂಪ್ ಅಣ್ಣ ಕಾರಣವಾಗಲಿದ್ದಾರೆ ಅಂತ ಹೇಳಿದರೆ ತಪ್ಪಾಗ್ಲಿಕ್ಕಿಲ್ಲ. ಭಾರತ ಮತ್ತು ಚೀನಾದ ಹೊಸ ಬಾಂಧವ್ಯ ಬೆಳವಣಿಗೆಗೆ ಚೀನಾದ ಅಧ್ಯಕ್ಷರ ಆ ಒಂದು ಪತ್ರ ಕಾರಣವೇ? ಭಾರತ ಮತ್ತು ಚೀನಾದ ನಡುವಿನ ಪುನರ್ಬಾಂಧವ್ಯಕ್ಕೆ ಚೀನಾ ಅಧ್ಯಕ್ಷ ಕ್ಸಿ ಜಿನ್ಪಿಂಗ್ ಭಾರತದ ರಾಷ್ಟ್ರಪತಿಗಳಿಗೆ ಬರೆದ ರಹಸ್ಯ ಪತ್ರವೇ ಕಾರಣ ಅನ್ನುವಂಥ ಸುದ್ದಿ ದೇಶದಾದ್ಯಂತ ಹರಿದಾಡ್ತಾ ಇದೆ. ಭಾರತ ಮತ್ತು ಅಮೆರಿಕ ನಡುವಿನ ಟ್ಯಾರಿಫ್ ತಿಕ್ಕಾಟವನ್ನು ಸೂಕ್ಷ್ಮವಾಗಿ ಗಮನಿಸ್ತಾ ಇದ್ದಂತಹ ಚೀನಾದ ಅಧ್ಯಕ್ಷ ಭಾರತದ ರಾಷ್ಟ್ರಪತಿಗಳಿಗೆ ರಹಸ್ಯ ಪತ್ರವನ್ನು ಬರೆದಿದ್ದಾರೆ ಅಂತ ಹೇಳಿ ಭಾರತದ ಉನ್ನತ ಅಧಿಕಾರಿಯೊಬ್ಬರು ಹೇಳಿದ್ದಾರೆ ಅಂತ ಹೇಳಿ ಬ್ಲೂಬರ್ಗ್ ವರದಿಯನ್ನ ಮಾಡಿದೆ. ಈ ಪತ್ರದಲ್ಲಿ ಭಾರತ ಮತ್ತು ಚೀನಾದ ನಡುವಿನ ಗಡಿ ವಿವಾದ, ವ್ಯಾವಹಾರಿಕ ಸಂಬಂಧಗಳನ್ನು ಮರುಸ್ಥಾಪಿಸುವ ಕುರಿತು ಚೀನಾ ಭಾರತದ ರಾಷ್ಟ್ರಪತಿಗಳಿಗೆ ರಹಸ್ಯ ಪತ್ರವನ್ನು ಬರೆದಿತ್ತು. ಈ ಪತ್ರದ ನಂತರವೇ ಭಾರತ ಚೀನಾದ ಜೊತೆಗೆ ಮಾತುಕತೆ ಮಾಡಿತ್ತು ಅಂತ ಕೂಡ ಹೇಳಲಾಗುತ್ತಾ ಇದೆ. ಒಟ್ಟಿನಲ್ಲಿ ಹೇಳುವುದಾದರೆ ಟ್ರಂಪ್ ಸುಂಕ ನೀತಿಯು ಏಷ್ಯಾದ ಮೂರು ಬಲಾಢ್ಯ ರಾಷ್ಟ್ರಗಳನ್ನು ಒಂದು ಮಾಡುವತ್ತ ಹೊರಟಿದೆ. ಎಲ್ಲವೂ ಅಂದುಕೊಂಡಂತೆ ನಡೆದರೆ RIC alliance ಜನ್ಮ ತಾಳಿ ಮೂರು ದೇಶಗಳ ನಡುವೆ ವ್ಯವಹಾರ ಸಂಬಂಧ ಇನ್ನಷ್ಟು ಗಟ್ಟಿಯಾಗಬಹುದು. ಯಾವ ಟ್ಯಾರಿಫ್ ನೀತಿಯಿಂದಾಗಿ ಅಮೆರಿಕ ಮೂರು ದೇಶಗಳನ್ನು ಮಕಾಡೆ ಮಲಗಿಸುವೆ ಎಂಬ ಕನಸು ಕಂಡಿತ್ತು, ಅದೇ ಟ್ಯಾರಿಫ್ ನೀತಿ ಅಮೆರಿಕಕ್ಕೆ ಮುಳುವಾಗುವ ಸಾಧ್ಯತೆಯೇ ಈಗ ಹೆಚ್ಚಾಗಿ ಕಾಣುತ್ತಾ ಇದೆ. ಜಗತ್ತಿನ ಸೋಕಾಲ್ಡ್ ದೊಡ್ಡಣ್ಣ ಅಕ್ಷರಶಃ ಚಿಕ್ಕಣ್ಣನಾಗಿದ್ದಾನೆ. ಸ್ನೇಹಿತರೆ, ಇದಿಷ್ಟು ವಿಷಯ. ಮುಂದೆ ಮತ್ತೊಂದು ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.